ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿದ ಉಗ್ರವಾದಿಗಳಿಗೆ ಎನ್ಕೌಂಟರ್ ಮಾಡಬೇಕು, ಶಾಸಕ ಅಶೋಕ್ ಪಟ್ಟಣ್ ಕಿಡಿ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕ ದಾಳಿ ಅತ್ಯಂತ ಖಂಡನೀಯ ಮತ್ತು ಹೃದಯ ವಿದ್ರಾವಕವಾಗಿದೆ. ನಾವು ಮೃತರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತೇವೆ ಮತ್ತು ದಾಳಿಯಲ್ಲಿ ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳುವಂತೆ ಪ್ರಾರ್ಥಿಸುತ್ತೇವೆ ಎಂದು ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಹಾಗೂ ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್ ತಿಳಿಸಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ದಾಳಿಯು ನಮ್ಮ ರಾಷ್ಟ್ರದ ಏಕತೆಯ ಮತ್ತು ಸಮಗ್ರತೆ ಮೇಲಿನ ದಾಳಿಯಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಸಂಘಗಳು ತಮ್ಮ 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 ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಇಂತಹ ಭಯೋತ್ಪಾದಕ ಕೃತ್ಯಗಳನ್ನು ಖಂಡಿಸಬೇಕು. ಸರ್ಕಾರ ಸಂತ್ರಸ್ತ ಕುಟುಂಬಗಳಿಗೆ ಅಗತ್ಯವಿರುವ ಎಲ್ಲಾ ಪರಿಹಾರ ಮತ್ತು ನೆರವನ್ನ ನೀಡಬೇಕು. ಈ ದಾಳಿಗೆ ಕಾರಣರಾದವರ ಮೇಲೆ ಸೂಕ್ತ ಶಿಕ್ಷೆಯನ್ನು ನೀಡಬೇಕು ಎಂದು ಅವರು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದರು.
ಮೊನ್ನೆ ನಡೆದಂಥ ಕಾಶ್ಮೀರದಲ್ಲಿ ನಡೆದಂಥ ದುರ್ಘಟನೆ ಭಾಳ ದುರ್ದೈವ. ದೇಶದಲ್ಲ, ಬರೀ ನಮ್ಮ ದೇಶ ಅಲ್ಲ, ಪ್ರಪಂಚಾದ್ಯಂತ ಎಲ್ಲ ದೇಶದವರು ಕೂಡ ಅದನ್ನು ಖಂಡನೆ ಮಾಡಿದ್ದಾರೆ. ಇನ್ನು ಮುಂದೆ ಇಂಥದ್ದಾಗಬಾರ್ದು. ನಮ್ಮ ಕೇಂದ್ರ ಸರ್ಕಾರ ಕೂಡ ಸರಿಯಾಗಿ ಎಲ್ಲ ಕಡೆ ಕಾವಲು ಹಾಕಿ ಪ್ರಜೆಗಳಿಗೆ ಅವರು ರಕ್ಷಣೆ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಭಾಳ ದುರ್ದೈವ. ಅವ್ರನ್ನ ಇಮ್ಮಿಡಿಯೇಟಾಗಿ ಯಾರೇ ಆಗಲಿ ಅವ್ರನ್ನ ಬಂಧಿಸಿ ಅವ್ರಿಗೆ ಎನ್ಕ್ವೈರಿ ಗಿನ್ಕ್ವೈರಿ ಏನು ಮಾಡ್ಬಾರ್ದು. ಇಮ್ಮಿಡಿಯೇಟಾಗಿ ಡೈರೆಕ್ಟಾಗಿ ಅವ್ರು ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಅವ್ರನ್ನ. ಮಾಡಿದಂಥ ಇವ್ರಿಗೆ ಫ್ಯಾಮ್ಲಿಗೆ ನಾನು ಸಂತಾನ ಹೇಳ್ತಾ ಇದ್ದೀನಿ. ಸೆಕ್ಯೂರಿಟಿ ಇಲ್ಲ ನೋಡಿ, ಅವಾಗ ಇರ್ಬೇಕಾಯ್ತು. ಈಗ ನಾವೆಲ್ಲ ಇದನ್ನ ಮಾತಾಡೋಕೋ ರಾಜಕೀಯ ಮಾತಾಡ್ತಾರಂತ ಹಿಂದೆ ಸಂಸದರು ರಾಜಕೀಯ ಮಾತಾಡೋದು ಬೇಡ. ಸೆಕ್ಯೂರಿಟಿ ಇರಲೇಬೇಕಾಯ್ತು. ಅಂತ ದೊಡ್ಡವರೊಳಗೆ ಸಾವಿರಾರು ಜನ ಅಲ್ಲಿ ಹೋಗ್ತಾ ಇದ್ದಾರೆ, ಕುದುರೆಗಳಿದ್ದಾರೆ. ಇದು ದುರ್ದೈವ, ಇದು ಆ್ಯಕ್ಚುಲಾಗಿ ಭಾಳ ದುರ್ದೈವ. ಬಿಹಾರ ಇದು ನಾನು ಹೇಳ್ದಲ್ಲ, ಇದು ಈ ಟೈಮ್ನಾಗ ನಾವು ರಾಜಕೀಯ ಮಾತಾಡೋದು ಬೇಡ. ಇದೆಲ್ಲ ಆಗಲಿ, ಇದೆಲ್ಲನೂ ಇದು ಏನಾನು ಇನ್ಸಿಡೆಂಟ್ ಏನೋ ಎನ್ಕ್ವೈರಿ ಮಾಡ್ತಾರೆ, ಏನೋ ಯುದ್ಧ ಸಾರೋ ಪ್ರಸಂಗನ ಬಂದಿದೆ. ಯುದ್ಧ ಸಾರಿದ್ರು ಕೂಡ ನಾವು ಹೋಗಿ ಸುಮ್ಮನೆ ಅಲ್ಲಿರೋ ನಾಗರಿಕರಿಗೂ ಸಾಯಿಸ್ಬಾರ್ದು. ನಾವು ಅಲ್ಲಿರೋರು ಇವ್ರು ಯಾರು ಟೆರರಿಸ್ಟ್ ಇದ್ರು ಅವ್ರ ಮೇಲೆ ಮಾತ್ರ ಬಾಂಬ್ ಹಾಕಿ ಅವ್ರನ್ನೆಲ್ಲ ಫಿನಿಶ್ ಮಾಡಬೇಕು ಅಂತ ನಾನು ಕಳಕಳಿ ಮನವಿ.
ಕರ್ನಾಟಕದ ಸಚಿವರಾದ ಸಂತೋಷ್ ಲಾಡ್ ಅವರು ಭಾಳ ಪ್ರಯತ್ನದಿಂದ ಸರ್.
ಅದು ಅಲ್ಲಿ ಹೋಗಿದ್ದಾರೆ. ನಮ್ಮ ಯಾರ್ಯಾರು ಇದ್ದಾರೋ, ಬರೀ ನಮ್ಮ ಕರ್ನಾಟಕದ ಯಾರ್ಯಾರು ತೊಂದರೆ ಆಗಿದ್ದಾರೆ ಎಲ್ಲರಿಗೂ ಅವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳು ಕಳಿಸ್ಕೊಟ್ಟಿದ್ದಾರೆ.